ಈಗ ನೆಕ್ಸ್ಟ್ ಅಭ್ಯಾಸಕ್ಕೆ ಹೋಗ್ತೀವಿ. ನೆಕ್ಸ್ಟ್ ಜಾಯಿಂಟ್, ಮೇನ್ ಜಾಯಿಂಟ್ ಅಂದ್ರೆ ಮಂಡಿ ಭಾಗ ಬರುತ್ತೆ ನಮ್ಗೆ. ಜಾನು ಅಂತ ಕರಿತೀವಿ ನಾವು ಸಂಸ್ಕೃತದಲ್ಲಿ. ಜಾನು ಶಕ್ತಿ ವಿಕಸಕ ಅಭ್ಯಾಸವನ್ನ ತಗೊಳ್ತೀವಿ ಮಂಡಿ ಭಾಗಕ್ಕೆ. ಸೊ ಎರಡೂ ಕೈಗಳನ್ನ ಮಂಡಿ ಮೇಲೆ ಇಟ್ಟು ವೇಗ ವೇಗವಾಗಿ ಸುತ್ತಿಸ್ತಾ ಬರ್ತೀವಿ. ಇದರಲ್ಲಿ ನಿಧಾನಕ್ಕೆ ಮಾಡೋದು ಸೂಕ್ಷ್ಮ ವ್ಯಾಯಾಮದಲ್ಲಿ ಬರುತ್ತೆ. ಸೊ ಫೋರ್ಸ್ ಆಗಿ ವಿರುದ್ಧ. ಇದರಲ್ಲಿ ಇನ್ನೊಂದು ವಿಧ, ಅಂತರ ತಗೊಂಡಿದ್ವಿ ಪಾದಗಳ ಮಧ್ಯ ಒಳಮುಖವಾಗಿ ವಿರುದ್ಧ, ರಿಲ್ಯಾಕ್ಸ್. ಇಲ್ಲಿ ಅಭ್ಯಾಸಕ್ಕಿಂತ ಹೆಚ್ಚು ದಣಿವು ನಮ್ಗೆ ಉಸಿರಾಟ, ವೇಗದ ಉಸಿರಾಟ ಕಪಾಲಭಾತಿ ರೀತಿ ಮಾಡೋದ್ರಿಂದ ದಣಿವು ಹೆಚ್ಚಾಗುತ್ತೆ. ಆಮೇಲೆ ಇನ್ನೊಂದು ವಿಶೇಷತೆ ಏನು ಅಂತ ಅಂದ್ರೆ ಚೆನ್ನಾಗಿ ಜೀರ್ಣಕ್ರಿಯೆ ಸಿಗುತ್ತೆ ಈ ಅಭ್ಯಾಸ ಮಾಡೋದ್ರಿಂದ. ಹಸಿವು ಚೆನ್ನಾಗಾಗುತ್ತೆ, ನಮ್ಮಲ್ಲಿ ಜಠರಾಗ್ನಿ ಉತ್ಪತ್ತಿ ಚೆನ್ನಾಗಾಗುತ್ತೆ. ಯಾಕಂದ್ರೆ ಕಪಾಲಭಾತಿ ಎಫೆಕ್ಟ್ ಆಗ್ತಾ ಇರುತ್ತೆ ಹೊಟ್ಟೆಯ ಭಾಗಕ್ಕೆ. ಹಾಗಾಗಿ ಜಠರಾಗ್ನಿ ಉತ್ಪತ್ತಿಯಾಗಿ ಹಸಿವು, ಪಚನಕ್ರಿಯೆ ಬಹಳ ಚೆನ್ನಾಗಾಗುತ್ತೆ, ಹಸಿವು ಚೆನ್ನಾಗಾಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ. ಮಕ್ಳಿಗಂತೂ ತುಂಬಾ ಅವಶ್ಯಕವಾಗಿರುವಂತದ್ದು. ಇವೆರಡೂ ಲಾಭಗಳು ಇದರಿಂದ ಸಿಗುತ್ತೆ. ಆಯ್ತು, ನೆಕ್ಸ್ಟ್ ಮಸಲ್ಸ್ಗೆ ಕೂಡ ಮಾಡ್ತೀವಿ ಅಂತ ಆಗ್ಲೇ ಹೇಳಿದ್ದೆ ನಾನು. ಹಾಗಾಗಿ ಜಂಗ ಅಂದ್ರೆ ತೊಡೆಯ ಭಾಗಕ್ಕೆ ಜಂಗ ಅಂತ ಕರಿತೀವಿ. ತೊಡೆಯ ಮಾಂಸಖಂಡಗಳಿಗೆ ಮಾಡುವಂತ ಅಭ್ಯಾಸವನ್ನ ಇವಾಗ ತಗೊಳ್ತೀವಿ ನಾವು. ಸೊ ಜಾನು ಜಂಗ, ಜಾನುಗೆ ಇನ್ನೊಂದೆರಡು ಮಾಡ್ಬಿಟ್ಟು ಜಂಗಕ್ಕೂ ಕೂಡ ಮಾಡ್ತೀವಿ. ಸೊ ಮೊದಲಿಗೆ ಜಾನುದು ಮುಗಿಸ್ಕೊಳ್ಳೋಣ ಎರಡು ಅಭ್ಯಾಸ. ಕೈಯನ್ನ ತೊಡೆಯ ಕೆಳಗಡೆ ಇಟ್ಕೊಂಡು ವೃತ್ತಾಕಾರ. ಇದು ಅಷ್ಟೇ ಸ್ವಲ್ಪ ವೇಗ, ಆದ್ರೆ ವೇಗ ಮಾಡುವಾಗ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ ಬ್ಯಾಲೆನ್ಸ್ ತಪ್ಪುತ್ತೆ ರಭಸವಾಗಿ ಮಾಡುವಾಗ. ಹಾಗಾಗಿ ದೃಷ್ಟಿಯನ್ನ ಒಂದು ಕಡೆ ಕೇಂದ್ರೀಕರಿಸ್ಕೊಂಡು ಮಾಡ್ತಾ ಬರೋಣ. ಚೇಂಜ್, ಇನ್ನೊಂದು ಕಾಲಿಗೆ ಅದೇ ಅಭ್ಯಾಸ. ವಿರುದ್ಧ, ಕಾಲ್ನ ಕೆಳಭಾಗಕ್ಕೆ ಇಟ್ಕೋಬಾರ್ದು, ಮೇಲಕ್ಕೆ ಎತ್ಕೊಂಡು ನಿಂತ್ಕೊಂಡ್ರೆ ಸುಲಭ ಆಗುತ್ತೆ ನಮ್ಗೆ ಮಾಡಕ್ಕೆ ಕೂಡ. ಗಂಟಲಿನಿಂದ ಸ್ವರ ಹೊರಡಿಸ್ಕೊಂಡು ಉಸಿರಾಟವನ್ನ ಮಾಡ್ತಾ ಬಂದ್ರೆ ಉತ್ತಮ. ಇಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ಗಳು ಕೂಡ ಆಕ್ಟಿವ್ ಆಗುತ್ತೆ ನಮ್ಮಲ್ಲಿ. ಸಾಕು. ಈಗ ಇನ್ನೊಂದು ಮಂಡಿ ಭಾಗಕ್ಕೆ ಕೊಡ್ತೀವಿ. ಕೈಯನ್ನ ಸೊಂಟಕ್ಕೆ ಇಟ್ಕೊಂಡಿದೀನಿ. ಇನ್ಹೇಲ್ ಮಾಡ್ತಾ ನಿಧಾನಕ್ಕೆ ಕಾಲನ್ನ ಮೇಲಕ್ಕೆ ಎತ್ಕೊಂಡೆ. ಪಾದದ ಭಾಗ ಪೃಷ್ಠಕ್ಕೆ ಸ್ಪರ್ಶ ಆಗೋ ಹಾಗೆ, ಹಿಪ್ಪಿಗೆ ಸ್ಪರ್ಶ ಆಗೋ ಹಾಗೆ. ಇದಿಷ್ಟು ನಿಧಾನದ ಮೂಮೆಂಟ್. ನೆಕ್ಸ್ಟ್ ಓಪನ್ ಮಾಡುವಂಥದ್ದು, ಮಂಡಿ ಓಪನ್ ಮಾಡುವಂಥ ಜರ್ಕಿ ಮೂಮೆಂಟ್ ಆಗಿರುತ್ತೆ. ಫೋರ್ಸ್ ಆಗಿ ಎಕ್ಸೇಲ್ ಮಾಡ್ಕೊಂಡು ಕಾಲ್ ಕಿಕ್ ಮಾಡಿದ ಹಾಗೆ ಮತ್ತೆ ಪುನಃ ಇನ್ಹೇಲ್, ಅದೇ ಅಭ್ಯಾಸ ಇನ್ನೊಂದ್ ಕಡೆ ಕೂಡ ತಗೊಳ್ತೀವಿ.
ರಿಲ್ಯಾಕ್ಸ್. ಈಗ ಹಾಗೆ ಜಂಗದ ಭಾಗದ ಅಭ್ಯಾಸಕ್ಕೆ ಬರ್ತೀವಿ. ಮುಂದೆಂದು ಜಂಗ ತೊಡೆಯ ಭಾಗಕ್ಕೆ. ಸೊ ತೊಡೆಯ ಭಾಗಕ್ಕೆ ಮಾಡುವಂಥದ್ದು ಜಂಪಿಂಗ್ ಅಭ್ಯಾಸವನ್ನ ತಗೊಳ್ತೀವಿ. ಇಲ್ಲಿ ಕಾಲುಗಳು ದೂರ ದೂರದಲ್ಲೇ ಇರಬೇಕು, ಒಟ್ಟಾಗಿಸ್ಬಾರ್ದು. ಒಟ್ಟಾಗಿಸುವ ಅಭ್ಯಾಸ ವಿಧ ಇನ್ನೊಂದಿದೆ. ಸೊ ಕಾಲುಗಳನ್ನ ದೂರ ದೂರದಲ್ಲಿ ಇಡ್ತೀವಿ, ಕೈಯನ್ನು ಮೇಲಕ್ಕೆ ತಗೊಂಡು ಹೋಗ್ತೀವಿ, ಕೈ ಮೇಲಕ್ಕೆ ಸ್ಪರ್ಶ ಮಾಡ್ಕೋತೀವಿ. ಅಂದ್ರೆ ನಮ್ಮ ಕೈಯ ವೃಷ್ಟಿನ ಹೊರಗಂಟು, ಕೈಯ ಮಣಿಗಟ್ಟು ಏನಿದೆ ಹೊರಭಾಗದ್ದು, ಅದು ಸ್ಪರ್ಶ ಆಗೋ ಹಾಗೆ ಮೇಲಕ್ಕೆ ಜಂಪ್ ಮಾಡ್ತಾ ಬರ್ತೀವಿ. ಕಾಲುಗಳು ಚಿಕ್ಕ ಜಂಪ್ ಅನ್ನ ತಗೊಳ್ತಾ ಇರುತ್ತೆ, ಅಲ್ಲಲ್ಲೇ ಪಕ್ಕಕ್ಕೆ ಎತ್ತಿ ಎತ್ತಿ ಇಡ್ತಾ ಇರ್ತೀವಿ ಅಷ್ಟೇ ವಿನಃ ಕೈ ಮೇಲಕ್ಕೆ ಹೋಗಿ ಬರುತ್ತೆ. ಸಿದ್ಧ, ರಿಲ್ಯಾಕ್ಸ್. ಈಗ ಇದರಲ್ಲಿ ಇನ್ನೊಂದು ಪ್ರಕಾರವನ್ನ ಮಾಡ್ತೀವಿ. ಇದು ಎಲ್ರಿಗೂ ಚಿರಪರಿಚಿತ, ಯಾಕಂದ್ರೆ ಇದು ನಾವು ಶಾಲಾ ದಿನಗಳಲ್ಲೆಲ್ಲ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಪೂರ್ತಿ ಜಂಪ್ ಅನ್ನ ಮಾಡುವಂಥದ್ದು. ಈಗ ಕಾಲುಗಳು ಒಟ್ಟಾಗಿಸ್ಬೇಕು, ಕೈ ಪೂರ್ತಿ ಮೇಲಕ್ಕೆ ಹೋಗಿ ಕೈ ಪೂರ್ತಿ ಕೆಳಕ್ಕೆ ಬರ್ಬೇಕು. ಸೊ ಪೂರ್ತಿ ಜಿಗಿದು ಮಾಡುವಂತ ಅಭ್ಯಾಸ, ಫ್ರೀ ಎಕ್ಸಸೈಸ್ ಆಗಿ ನಾವು ಇದನ್ನ ಕೂಡ ತಗೊಳ್ತೀವಿ, ಎಷ್ಟೋ ಸತಿ ಮಾಡಿರ್ತೀವಿ ನಾವು. 1 2 1 2 1 2 1 2. ಇಲ್ಲಿ ಪಾದ ಸೇರ್ತಾ ಇದೆ, ಆಗಿನ ಅಭ್ಯಾಸದಲ್ಲಿ ಸೇರಿರ್ಲಿಲ್ಲ. 1 2 1 2 1 2 1 2 1 2 1 2. ರಿಲ್ಯಾಕ್ಸ್. ಬಾಯಲ್ಲಿ ಎದುಸುರು ಬರ್ತಾ ಇದ್ದಾಗ ಅಭ್ಯಾಸವನ್ನ ಮುಂದುವರಿಸಬಾರದು, ಬಾಯಲ್ಲಿ ರೇಚಕವನ್ನ ಮಾಡ್ಬೇಕು, ಬಾಯಲ್ಲಿ ಉಸಿರನ್ನ ಬಿಡಬೇಕು. ಹಾಗೆ ಇನ್ನೆರಡು ಅಭ್ಯಾಸವನ್ನ ಜಂಗದ ಭಾಗಕ್ಕೆ ತಗೊಳ್ತೀವಿ. ಇಲ್ಲಿ ಅಭ್ಯಾಸದಲ್ಲಿ ಚೇರ್ ಫೋಸ್ ಎಲ್ರಿಗೂ ಗೊತ್ತಿದೆ, ಚೇರ್ ಫೋಸ್ ಅಭ್ಯಾಸ, ಅದು ಕೂಡ ತೊಡೆಯ ಭಾಗಕ್ಕೆ ಎಳೆತವನ್ನ ಕೊಡುವಂತ ಅಭ್ಯಾಸ. ಕೈಯನ್ನು ಮುಂದಕ್ಕೆ ಚಾಚ್ಕೊಳ್ತಾ ಇದ್ದೀನಿ, ಅರ್ಧ ಕೂತೇಳುವ ಅಭ್ಯಾಸ, ಚೇರ್ ರೀತಿಯಲ್ಲಿ ಸ್ಕ್ವಾಟ್ ಅಂತಾನೂ ಕರಿತೀವಿ. ಮಂಡಿ ನೋವಿದ್ದವರಿಗೆ ಇದನ್ನ ವ್ಯಾಯಾಮವಾಗಿ ಕೂಡ ಕೊಡ್ತೀವಿ ನಾವು. ಕೈ ನೀಳವಾಗಿ ಭುಜದ ನೇರಕ್ಕೆ ಚಾಚ್ಕೊಂಡಿರ್ಲಿ. ಏಕಂ ದ್ವೇ. ರಿಲ್ಯಾಕ್ಸ್. ಇದು ಅಷ್ಟೇ ಉಸಿರಾಟ ವೇಗವಾಗಿ ಮಾಡ್ತಾ ಮಾಡ್ಬೇಕಾಗಿರೋ ಅಭ್ಯಾಸ. ನಾವು ನಿಧಾನವಾಗಿ ಬೇರೆ ಅಭ್ಯಾಸಗಳಲ್ಲಿ ಮಾಡಿರ್ತೀವಿ ಇದನ್ನ, ಆದ್ರೆ ಉಸಿರಾಟದಲ್ಲಿ ವ್ಯತ್ಯಾಸ ಮಾಡ್ಕೊಂಡು ಮಾಡೋದೇ ವಿಶೇಷತೆ ಶಕ್ತಿ ವಿಕಸಕದ್ದು. ಇನ್ನೊಂದು ಜಂಗದ ಭಾಗಕ್ಕೆ ಕೊಡ್ತೀವಿ ಅಭ್ಯಾಸ. ಕಾಲಿನಲ್ಲಿ ವಿ ಶೇಪ್ ಅಂದ್ರೆ ಹಿಮ್ಮಡಿಗಳು ಒಂದಕ್ಕೊಂದು ಸ್ಪರ್ಶ ಆಗಿರುತ್ತೆ. ಕೈಯನ್ನ ಪಕ್ಕಕ್ಕೆ ಚಾಚ್ಕೊಳ್ಳೋದಿರುತ್ತೆ, ಕೈಯನ್ನ ಪಕ್ಕಕ್ಕೆ ಚಾಚ್ಕೋಬೇಕು. ಮಂಡಿಯಲ್ಲಿ ಡೈಮಂಡ್ ಶೇಪ್ ಅನ್ನ ತಂದ್ಕೋಬೇಕು, ಅಗ್ಲ ಆಗ್ಬೇಕು ಮಂಡಿ ಭಾಗ. ಅಯ್ಯಪ್ಪ ಸ್ವಾಮಿ ಕೂತ್ಕೊಳ್ಳೋ ಹಾಗೆ ಮಂಡಿ ಅಗ್ಲ ಮಾಡ್ಕೊಂಡು ಕೂತ್ಕೊಂಡು ಹೇಳುವಂಥದ್ದು. ಇದು ಅರ್ಧ ಕೂತ್ಕೊಂಡ್ರು ಅಭ್ಯಂತರ ಏನಿಲ್ಲ, ಆದ್ರೆ ಪೂರ್ತಿ ಕೂತ್ಕೊಂಡ್ರೆ ಉತ್ತಮ. ಕೂತ್ಕೋತಾ ಎಕ್ಸೇಲ್ ಆಗುತ್ತೆ. ತೊಡೆಯ ಮಾಂಸಖಂಡಗಳಿಗೆ ಇಲಾಸ್ಟಿಸಿಟಿ ಮೂವ್ಮೆಂಟ್ ಸಿಗ್ತಾ ಇದೆ, ಅಯಸ್ಕಾಂತೀಯವಾಗಿ ಎಳಿತಾ ಇದೆ, ಬಿಡ್ತಾ ಇದೆ, ಎಳಿತಾ ಇದೆ, ಬಿಡ್ತಾ ಇದೆ.
ಸಾಕು, ರಿಲ್ಯಾಕ್ಸ್. ಸಮಯಕ್ಕೆ ಹೊಂದಿಸ್ಕೊಂಡು 10 ಅಥವಾ 15 15 ಅಭ್ಯಾಸವನ್ನ ತಗೊಳ್ತಾ ಹೋಗ್ಬೋದು. ಸೊ ನಾವು ಪಾದಕ್ಕೆ, ಮಂಡಿಗೆ ಹಾಗೂ ತೊಡೆಯ ಭಾಗಕ್ಕೆ ಮುಖ್ಯವಾಗಿ ಮಾಡ್ತಾ ಬಂದ್ವಿ. ಸೊ ಈಗ ಒಂದಷ್ಟು ಶಕ್ತಿ ವಿಕಸಕ ಅಭ್ಯಾಸಗಳನ್ನ ನೀವು ನೋಡಿದ್ರಿ. ಹೀಗೆ ಮುಂದುವರಿದ ಅಂಗಾಂಗಗಳಿಗೂ ಅಂದ್ರೆ ಮುಂದುವರಿದ ಭಾಗಗಳಿಗೂ ಕೂಡ ಮುಂದಿನ ಸಂಚಿಕೆಗಳಲ್ಲಿ ನಾವು ಅಭ್ಯಾಸವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ತಪ್ಪದೆ ನೋಡ್ತಾ ಇರಿ ಆಯುಷ್ ಟಿವಿಯನ್ನ. ಧನ್ಯವಾದಗಳು.